ಕಂಚಿನ ಪ್ರತಿಮೆ ನಿರ್ಮಾಣ ಮಾಡುತ್ತೇವೆ ಎಂದು ನಕಲಿ ಪರಶುರಾಮ ಪ್ರತಿಮೆ ನಿರ್ಮಾಣ ಮಾಡಿದ್ರಿಂದ ಜನರ ನಂಬಿಕೆಗೆ ಧಕ್ಕೆಯಾಗಿದೆ. ಮತ್ತೆ ಎಲ್ಲಾ ಅಪವಾದಗಳನ್ನ ಕಳೆಯಲು ಬೈಲೂರಿನಲ್ಲಿ ಅಸಲಿ ಕಂಚಿನ ಪರಶುರಾಮ ಪ್ರತಿಮೆ ನಿರ್ಮಾಣ ಮಾಡುವುದು ನಮ್ಮ ಕರ್ತವ್ಯ. ಜನರ ನಂಬಿಕೆಯನ್ನ, ಧರ್ಮವನ್ನ, ಸತ್ಯವನ್ನ, ನ್ಯಾಯವನ್ನ ಉಳಿಸಬೇಕಾದ್ರೆ ಮತ್ತೆ ಅಲ್ಲಿ ಪರಶುರಾಮ ಪ್ರತಿಮೆ ನಿರ್ಮಾಣ ಮಾಡುವುದು ಅನಿವಾರ್ಯ ಎಂದು ಕಾರ್ಕಳ ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಹೇಳಿದ್ದಾರೆ. ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಗ್ಗೆ ಈ ಹಿಂದೆಯೂ ನಾನು ನನ್ನ ಅಭಿಪ್ರಾಯವನ್ನ ಹೇಳಿದ್ದೇನೆ. ಧಾರ್ಮಿಕ ಪಂಡಿತರು ತಜ್ಞರ ಅಭಿಪ್ರಾಯ ಪಡೆದು ಅಷ್ಟಮಂಗಲ ಪ್ರಶ್ನೆಯ ಮೂಲಕ ಇಲ್ಲಿ ಮತ್ತೆ ಪರಶುರಾಮ ಪ್ರತಿಮೆ ನಿರ್ಮಾಣ ಆಗ್ಬೇಕು. ಈಗಾಗಲೇ ಜನರನ್ನ ಮೋಸಗೊಳಿಸಿದ ಪಾಪ ಪ್ರಜ್ಞೆ ಅವರನ್ನ ಕಾಡುತ್ತಿದ್ದು, ನನ್ನ ಅರ್ಜಿಗೆ ಅವರು ವಿನಾಕಾರಣ ವಿರೋಧಿಸುತ್ತಿದ್ದಾರೆ. ಸುನೀಲ್ ಕುಮಾರ್ ಮತ್ತು ಅವರ ಗ್ಯಾಂಗ್ ಎಷ್ಟೇ ವಿರೋಧಿಸಿದ್ರು ಬೈಲೂರಿನಲ್ಲಿ ಮತ್ತೆ ಪರಶುರಾಮ ಪ್ರತಿಮೆ ನಿರ್ಮಾಣ ಮಾಡಿಯೇ ಮಾಡುತ್ತೇವೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ.
ಕಾರ್ಕಳ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿದ ಪಿ ಎಲ್ನ ಬಗ್ಗೆ ಹೇಳುವುದಂತಾದರೆ, ಸುಮಾರು ನಮಗೂ ಮನಸ್ಸಿತ್ತು ಮತ್ತು ಸುಮಾರು ಜನ ಕಾರ್ಕಳದ ಹಿತಚಿಂತಕರು ಅವರು ಮತ್ತು ಈ ಒಂದು ಮೂರ್ತಿ ಆಗಬೇಕು, ಪುನಃ ಪ್ರತಿಷ್ಠೆ ಆಗಬೇಕಂತ ಎಲ್ಲ ನಮ್ಮ ಸಮಾನ ಮನಸ್ಕರು ಸೇರಿದಾಗ ಬಂದದ್ದು. ಖಂಡಿತ ಇದನ್ನು ಪುನಃ ಅಲ್ಲಿ ಪ್ರತಿಷ್ಠಾಪಿಸಬೇಕು. ಆದರೆ ಇದನ್ನು ಮಾಡಿದ ಕೃಷ್ಣನಾಯಕ ಮೂರ್ತಿ ಮಾಡಿದವರಲ್ಲ ಮತ್ತು ನಿರ್ಮಿತಿ ಕೇಂದ್ರವರು ಮಾಡಬಾರ್ದು. ಇದನ್ನು ಪುನಃ ಆಗಬೇಕನ್ನೋ ಉದ್ದೇಶ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಪಿ ಎಲ್ ಹಾಕಿದ್ದೇವೆ. ಇದನ್ನು ಅವರು ಯಾವತ್ತೂ ಮಾಡ್ಬೋದಿತ್ತು, ಅವರು ಮಾಡಲಿಲ್ಲ. ಯಾಕಂದರೆ ಬಿ ಜೆ ಪಿ ಅವರಿಗೆ ಅಥವಾ ಸುನೀಲ್ ಕುಮಾರ್ಗೆ ಇದು ಮಾಡೋ ಅವಶ್ಯಕತೆ ಇಲ್ಲ. ಅದು ಇರುವುದು ಹೌದಂತಾದರೆ ಒಂದು ಸಲ ಅಲ್ಲಿ ಬೆಟ್ಟದಲ್ಲಿ ಮಾಡಿದ ಮೂರ್ತಿ ಕಂಚು ಅಂತ ಕಂಚು ಅಲ್ಲ, ಅದು ಹಿತ್ತಾಳೆದು ಹಾಗೂ ಅದು ಫೈಬರ್ ಮಿಶ್ರಿತ ಅಂತ ಜಗಜಾಹಿರಾಯಿತು. ನಾವು ಅವತ್ತು ತಗೊಬಂದು ನಿಮಗೆ ಪ್ರದರ್ಶಿಸಿದ ಪೀಸ್ ಸಮೇತ ನಮ್ಮ ನಾಯಕರಾದ ಮನ್ಯಾಥ್ ಭಂಡಾರಿ ಅವರ ಬೆಟ್ಟಕ್ಕೆ ಬಂದಾಗ ಅಲ್ಲಿಂದ ತಗೊಬಂದದ್ದು ಅದಲ್ಲೇ ಇಟ್ಟದಂತೇಳಿ ಯಾವ ದೇವರ ಎದುರು ಬಂದು ಯಾವ ದೇವಸ್ಥಾನ ಅಲ್ಲಿಯೇ ಬೈಲೂರು ಮಾರಿಗುಡಿಗೆ ಸಮೇತ ಬಂದು ನಾವು ಪ್ರಮಾಣ ಮಾಡಲಿಕ್ಕೆ ರೆಡಿ ಇದ್ದೇವೆ. ಅಲ್ಲಿ ಫೈಬರ್ ಇತ್ತು ಅದ ಮೂರ್ತಿಯೊಳಗೆ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತೇವೆ. ಅದರ ಜೊತೆ ಜೊತೆಗೆ ಇವತ್ತು ಆ ಮೂರ್ತಿಯ ಏನು ಪುನರಪಿ ಆರು ತಿಂಗಳಿಂದ ಮಾಡ್ತಿದ್ದೇವೆ ಅಂತ ಕೃಷ್ಣನಾಯಕನ ಗೋಡನಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿದ್ದನ್ನು ಅದೂ ಮಾಡಿದ್ದು ಈಗ ಸ್ಟೇಷನಲ್ಲಿ ತಂದು ಇಟ್ಟಿದ್ದಾರೆ. ಅದನ್ನು ಪರೀಕ್ಷಿಸುವ ಅದು ಸಹ ಅತ್ಯಂತ ಕಳಪೆ ಮಟ್ಟದ ಹಿತ್ತಾಳೆಯಿಂದ ಕೂಡಿದೆ ಅಂತೇಳಿ ಈಗಿನ ರಿಪೋರ್ಟಲ್ಲಿ ಬಂದಿದೆ ಅಂತ ನಮಗೆ ಬಂದ ಸುದ್ದಿ. ಅದರಿಂದ ಇದನ್ನು ಪುನಃ ಇವರು ಅದನ್ನೇ ಮಾಡಲಿಕ್ಕೆ ಗೊಂದಲ ಸೃಷ್ಟಿ ಮಾಡಿ ಪುನಃ ಜನರ ಹತ್ರ ಈ ಮೂರ್ತಿಯನ್ನು ಕಂಪ್ಲೀಟ್ ಮಾಡೋದು ಅಥವಾ ಬೆಟ್ಟವನ್ನು ಪ್ರವಾಸೋದ್ಯಮ ಬಿಟ್ಟುಕೊಡುವ ಅಂದಾಜಲ್ಲಿಲ್ಲ. ಯಾಕಂದ್ರೆ ಅವರಿಗೆ ಪುನೊಂದು ಚುನಾವಣೆ ಸಹ ಇದರಲ್ಲಿ ನಡಿಬೇಕು, ಇಲ್ಲ ಬೇರೆ ಯಾವುದು ಕಾಣ್ತಾ ಇಲ್ಲ ಅವರಿಗೆ. ಹಾಗಾಗಿ ಸುನೀಲ್ ಕುಮಾರ್ನ ಸುಳ್ಳು ಬಯಲಾಗಿದೆ. ಎಲ್ಲ ಜನ ಇದನ್ನು ನಂಬುವ ಪರಿಸ್ಥಿತಿಯಲ್ಲಿ ಇಲ್ಲ. ಒಂದು ಸಲ ಮಾಡಿ ಇಡೀ ಜನರ ಭಾವನೆಗೆ ತೊಂದರೆ ಮಾಡಿ ಕಾರ್ಕಳದಲ್ಲೆಲ್ಲ ಇಡೀ ಜಗತ್ತಿನಲ್ಲಿಯೇ ಸುನೀಲ್ ಕುಮಾರ್ ಅಂತ ಭ್ರಷ್ಟ ಧಾರ್ಮಿಕತೆಯಲ್ಲಿ ಭ್ರಷ್ಟಾಚಾರ ಮಾಡಿದವ ಇನ್ನೊಬ್ಬ ಇಲ್ಲ ಅಂತ ಪ್ರಸ್ತುತಪಡಿಸಿದ್ದಾರೆ.